ಚೆನ್ನಾಗಿದೆ ದೀಪು? ಹ್ಞೂ, ಚೆನ್ನಾಗಿವ್ನಿ. ಅಣ್ಣ ಅಪ್ಪ ಎಲ್ಲ ಎಲ್ಲೋದ್ರು? ಕೆಲ್ಸಕ್ಕೆ ಹೋಗಾರ ಕನ್ಕೂಸು, ಕೆಲ್ಸಕ್ಕೆ ಹೋಗಾರ. ಇನ್ನೇನು ಬರೋ ಹೊತ್ತಾಯ್ತು. ನಿನ್ನ ಗಂಡನ ಕರ್ಕ ಬರೀವಾ ಅಮ್ಮ? ಅವ್ರು ಮಾಮೂಲಿ ಬಿಸ್ನೆಸ್ ಮಾಡ್ತಾರಲ್ಲ, ತರಕಾರಿ ಹಣ್ಣು ವ್ಯಾಪಾರ. ಇವತ್ತು ಚೆನ್ನಾಗಿ ವ್ಯಾಪಾರ ಆಯ್ತದೆ, ಹಂಗೂ ಬನ್ನಿ ಓಟ್ ಬರೋದ ಅಂದೆ. ತರಕಾರಿ ಹಣ್ಣುಗಳನ್ನ ತಂದ್ಬಿಟ್ಟಿದ್ರು, ಎಲ್ಲ ಬತ್ತೋಯ್ತವೆ ಅಂದ್ಬಿಟ್ಟು ಬೇಡಕ್ಕ ಹೋಗು, ಇನ್ನೊಂದು ದಿವಸ ನಾನು ಬರ್ತೀನಿ, ಇವತ್ತು ಓಟ್ ಬರೋಗು ನೀನು ಅಂದ್ಬಿಟ್ಟು ಕಳ್ಸಿದ್ರು. ಚೆನ್ನಾಗಿ ನೋಡ್ಕೊಂಡಿದ್ದಾರವ? ಹ್ಞೂ, ಚೆನ್ನಾಗಿ ನೋಡ್ಕೊಂಡವ್ರೆ. ಅದೇನು ಚೆನ್ನಾಗಿ ನೋಡ್ಕೊಂಡಿದ್ದಾರೋ ಏನೋ ನಾ ಕಾಣಿಕವ. ಅಲ್ಲಕ್ಕವ, ನಿಮ್ಮ ಅತ್ತೆ ಮಗನ ಮದುವೆ ಆಗಿದ್ರೆ ಎಷ್ಟು ನೆಮ್ಮದಿಯಾಗಿರ್ಬೋದಾಗಿತ್ತು. ಕಾಂಟ್ರಾಕ್ಟ್ರು ಕೆಲಸ ಸಿಕ್ಕಿ ಈಗ ಎಷ್ಟು ಚೆನ್ನಾಗಿ ನೋಡ್ಕೊಂಡ ಗೊತ್ತಾ ಕಟ್ಕೊಂಡಿರೋಳ್ನ. ನಿನ್ಗೆ ಯಾಕ ಇವು ಅನ್ಭವಿಸ್ಬೇಕಾಗಿತ್ತು ಉಸೆ? ನಾನು ಹೇಳ್ತೀನಿ ಕೇಳು. ಸುಮ್ಮನೆ ತಂದೆ ತಾಯಿ ಮತ್ತೆ ಕೇಳಿದ್ರ ನಿನಗೆ ಇವತ್ತು ಈ ಥರ ಪರಿಸ್ಥಿತಿ ಬತ್ತಿತ್ತಾ? ನೀನು ಕೆಲಸ ಮಾಡ್ಕೊಂಡಿರ್ಬೇಕಾದ ಹಣೆ ಬರ ಬತ್ತಿತ್ತ ಕುಸೆ? ಅವ್ವ, ಏನಿಲ್ಲ ಕಣವ, ಚೆನ್ನಾಗಿವ್ನಿ. ನನಗೆ ಅಣ್ಣ ಭಾಳ ಒಳ್ಳೆಯವರು. ಏನು ಕುಡಿಯೋಕಿಲ್ಲ, ಒಂದು ಇಸ್ಪಿಟ್ನವರೆಲ್ಲ, ಒಂದು ಬೀಡಿಯೋರೆಲ್ಲ, ಯಾವ ಥರಲ್ಲೂ ಅಲ್ಲ. ಒಳ್ಳೆಯವ್ರು. ಯಾಕೆ ಸುಮ್ಮನಿರು ಕೆಲಸವನ್ನು ಮಾಡ್ತಿದ್ದಿಲ್ಲ. ಈಗ ಅದನ್ನು ಚೆನ್ನಾಗಿ ಮಾಡ್ಕೊ ಹೋಯ್ತಾರೆ. ಏನಿಲ್ಲ, ಬಂಗಾರ ನೀವೇ ತರಕಾರಿ ವ್ಯಾಪಾರ, ಹಣ್ಣು ವ್ಯಾಪಾರ ಅನ್ಕೊಂಡು ಈಗ ಚೆನ್ನಾಗಿ ಹೋಯ್ತವ್ರಲ್ಲ. ಇನ್ನೇನು ಏನೋ ಒಂದು ಮಾಡ್ಕೊಂಡು ಈಗ ಸಾಕ್ತಾ ಇಲ್ವಾ ಇರ್ತಿ ಅಂತವ. ಹಂಗು ನನ್ನ ಕೆಲಸ ಬಿಟ್ಬಿಡು, ಸುಮ್ಮನೆ ಆರಾಮಾಗಿ ಮನೇಲಿ ಇರುವಂಥವ್ರೆ. ನಾನು ಇದೊಂದು ತಿಂಗಳು ಅಷ್ಟೇ ಕೆಲ್ಸಕ್ಕೆ ಹೋಗೋದು, ಅದಾದ್ಮೇಲಿಂದ ಮನೇಲಿ ಅಡುಗೆ ಮಾಡ್ಕೊಂಡಿರ್ತೀನಿ. ಏನೋ ಕಾಣಿಕವ, ಅಚ್ಚುಕಟ್ಟಾಗ ಇದು ಬಿಟ್ರೆ ಅಷ್ಟೇ ಸಾಕು ನಮ್ಗೆ, ಇನ್ನೇನು ಬೇಕು? ನಿನ್ನ ತೀರ್ಮಾನದ ಪ್ರಕಾರ ಮದುವೆ ಅದಿ, ಅದ್ರಲ್ಲಾರೆ ನೀನು ನೆಮ್ಮದಿಯಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕವ. ನಮ್ಗೆ ಅದಕ್ಕಿಂತ ಇನ್ನೇನು ಬೇಕು? ನಾನು ಚೆನ್ನಾಗಿರಿ, ಸುಮ್ಮನಿರು, ನೀವೇನು ತಲೆಗೆಡ್ಸ್ಕೋಬೇಡಿ.
ಓಹ್, ಎಷ್ಟೊತ್ತಿನಲ್ಲಿ ಬಂದಿದ್ದೀಪು? ಚೆನ್ನಾಗಿದೆಯಾ?
ಹ್ಞೂ ಅಣ್ಣ, ಚೆನ್ನಾಗಿವ್ನಿ. ನೀನು?
ಹ್ಞೂ, ನಾನು ಚೆನ್ನಾಗಿನಿ ಕವ. ಹ್ಞೂ, ಚೆನ್ನಾಗಿದೆಯಾ ಕುಸು?
ಹ್ಞೂ, ಚೆನ್ನಾಗಿನಿಯಪ್ಪ. ನೀನು?
ಹಾಂ, ನಾನು ಚೆನ್ನಾಗಿನಿ ಕವ.
ಹ್ಞೂ ಅಣ್ಣ, ನೀನು ಮಾಡ್ತಾರ ಸರಿ ಅನಿಸ್ತದ ನಿನಗೆ?
ನಾನೇನು ಮಾಡಿದೆ ಕುಸು? ನಾನೇನು ಮಾಡಿದೆ?
ಅಲ್ಲ, ಅವ್ರು ಅಷ್ಟೆಲ್ಲ 9 ತಿಂಗಳು ಎತ್ತಿ ಒತ್ತಿ ಸಾಕಿ ಸಲ್ಲಿರೋ ತಾಯಿ ಸಿಕ್ಕಿದ್ಮೇಲೆ ನೀನು ಹೋಗ್ಬೇಕು ತಾನೆ ನೋಡಕ್ಕೆ. ನೀನು ಇಲ್ಲೇ ಉಳ್ಕೊಬಿಟ್ರೆ ಹೆಂಗೆ? ಅವ್ರಿಗೆ ನೀನೊಬ್ಬ ಮಗವನ್ನೇ ನೋಡ್ಕೊತಾನೆ ನಂಗಿದ್ದದ. ಹೋಗಿ ಅಲ್ಲಿರ್ಬೇಕಾದ್ ನಿನ್ ಕರ್ತವ್ಯ ತಾನೇ.
ಇಲ್ಲ ಕವ, ನನ್ಗೆ ಹೋಗೋಕೆ ಇಷ್ಟ ಇಲ್ಲ ಅಲ್ಲಿ. ನನ್ಗೆ ಇಲ್ಲೇ ಇದ್ದು ಇದು ಅಭ್ಯಾಸ ಆಗೋದಿಲ್ಲ, ಅದಕ್ಕೆ ಅಷ್ಟೇಯ. ಫೋನ್ ಮಾಡಿ ಮಾತಾಡ್ತೀನಿ ಕವ. ಫೋನ್ ಮಾಡಿ ನಮ್ಮ ಅಪ್ಪನ ಹತ್ರನೂ ಅವನ ಹತ್ರನೂ ಮಾತಾಡ್ತೀನಿ ಕವ, ಸುಮ್ಕಿರು.
ಫೋನ ಮಾತಾಡ್ಬಿಟ್ರೆ ಆಯ್ತಾ? ಹೋಗ್ಬಿಟ್ಟು ಬರ್ಬೇಕಾಗಿತ್ತ ನೋಡ್ಕೊಂಡು.
ಉಂಕವ, ನಾವು ನಾಳೆಗೆ ಹೋಗೋದು, ನಾವು ಹೋಗಮ್ಮ ಅನ್ಕೊಂಡಿವಿ. ನಾನು, ಇವನು, ನಿಮ್ಮ ಅಮ್ಮ ಎಲ್ಲ ಹೋಗ್ಬಿಟ್ಟು ನೋಡ್ಕೊ ಬಂದ್ಬಿಡಮ್ಮ. ಪಾಪ ಅವರು ಬೇಜಾರು ತಿಳ್ಕೊತಾರ ನೋಡು, ಹಿಂಗೆ ಬರ್ನಿಲ್ಲ ಬಿಡ್ನಿಲ್ಲ ತಿರುಗಿ ನೋಡ್ನಿಲ್ಲ ಅಂತ ಅನ್ಕೋತಾರ. ಅದಕ್ಕೆ ಹೋಗಿ ನೋಡ್ಕೊಬರಮ್ಮ ಅಂತಾನೆ ಅನ್ಕೊಂಡಿವಿ.
ಕಣಪ್ಪ, ಹೋಗ್ರಪ್ಪ, ಹೋಗಿ ನೋಡ್ಕೊ ಬನ್ನಿ. ಪಾಪ ಅವ್ರ ಮನ್ಸ್ಗೂ ಸಮಾಧಾನ ಆಯ್ತದೆ ಅಲ್ವಾ? ನಾಳೆಗೆ ಹೋಗೋದ ಅನ್ಕೊಂಡಿದ್ರು, ಇವತ್ತೇ ಹೋಗೋದ ಅನ್ಕೊಂಡಿದ್ರು ಕಣವ. ಆ ಕೆಲ್ಸದವ್ರು ದುಡ್ಡು ಕೊಡ್ಲಿಲ್ಲ, ಅದಕ್ಕೆ ನಾಳೆಗೆ ಹೋಗೋದ ಅಂತ ಅನ್ಕೊಂಡವ್ರೆ. ಅಲ್ಲ ಅಣ್ಣ, ನಿನ್ಗೆ ಒಳ್ಳೆ ಕೆಲಸ ಹುಡುಕೊಟ್ಟಿನಿ, ಬರ್ದರೆ ಬಿಟ್ಟು ಇದೇ ವನವಾಸ ಅಂತ ಅಂದ್ರೆ ನಿನಗೆ ಅಲ್ಲಿ ಮೈಸೂರಲ್ಲಿ ಇದ್ರೆ ನಿನ್ಗೆ ಇಲ್ಲಿ ಬರೋಕೆ ಹತ್ರ ಆಯ್ತು, ಅತ್ತಾಗ ಊರಿಗೆ ಹೋಗೋಕೆ ಹತ್ರ ಆಯ್ಕಿಲ್ವ? ಎರಡು ಕಡೆ ಓಡಾಡ್ಕೊಂಡು ಇರ್ಬೋದು ತಾನೆ. ಅಚ್ಚುಕಟ್ಟಾಗಿರೋ ಕೆಲಸ ಬಿಟ್ಬಿಟ್ಟು ನೀನು ಗಾರೆ ಕೆಲಸ ಮಾಡ್ತೀನಿ ಅಂತೀಯಲ್ಲ, ಇದು ಯಾಕೆ ಹಿಂಗೆ? ಎಂತ ಅಡ್ಡ ನೀನು?
ಹಾಂ, ನನ್ಗೆ ಅಪ್ಪನ ಬಿಟ್ಬಿಟ್ಟು ಇರೋಕ್ಕಾಗಿಲ್ಲ. ಅಪ್ಪನ ಜೊತೆ ಕೆಲಸ ಮಾಡ್ಕೊಂಡು ಇರ್ತೀನಿ ನಾನು. ಹೇಳ್ದಕ್ಕವ ನಾನುವೇ, ಹೋಗಪ್ಪ ಹೋಗಿ ಕೂಸೆ ಮಾಡು ಕೆಲಸವ, ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡಿರು ನೀನು ಅಂತ ಅಷ್ಟು ಬಗ್ಗೆ ಹೇಳಿದ್ರು. ನನ್ನ ಮಾತನ್ನ ಕೇಳಕ್ಕೆ ತಾಯಿ. ಇನ್ನು ನಾನು ಇನ್ನೇನು ಮಾಡನೆ? ಕತ್ತಿಡ್ ತಳಂಗಿದ್ದ.
ಅಣ್ಣನೂ ಅರ್ಥ ಮಾಡ್ಕೋಬೇಕು ಸುಮ್ಮನಿರು. ಅಲ್ಲ ಅಣ್ಣ, ನಿನ್ಗೆ ಗೊತ್ತಾಗಕ್ಕಿಲ್ವ? ನಿನಗೆ ಹೋಗ್ಬೇಕು ತಾನೆ. ಪಾಪ ಅವ್ರು ಅಷ್ಟು ಪ್ರೀತಿಯಿಂದ ಅವರೇ. ಹ್ಞೂ, ಇಷ್ಟು ದಿನ ಹೆಂಗೋ ದೂರವಾಗಿದ್ರಿ, ಈಗೇನೋ ಒಂದು ಅವಕಾಶ ಸಿಕ್ಕದೆ ಸತ್ಯನೋ ತಿಳಿದದೆ.
ಈಗಾರು ಹೋಗ್ಬೇಕು ತಾನೆ ನಿನ್ಗೇನೋ ಇಲ್ಲೇ ಹೂವಾಪುರ ಹಚ್ಕೊಂಡಿನಿ ಅಂತ ಹಂಗಂತೀಯ. ಅಲ್ಲಿ ಅಲ್ಲಿ ಅವ್ರಿಗೆ ಆಸೆ ಇರಕ್ಕಿಲ್ವಾ ನನ್ನ ಮಗ ಅಂತವ ಹೇಳು.
ಏನು ಮಾಡೋದವ ನಾವು? ಅಷ್ಟು ಬಗ್ಗೆ ಅಂತ ಹೇಳ್ದಕ್ಕವ, ಅಷ್ಟೊಂದು ಹೇಳಿದ್ರು ಅರ್ಥನೇ ಮಾಡ್ಕೊಳ್ಳಲ್ಲ ಇವನು. ನಾನು ಹೋಗಲ್ಲ, ನಾನು ಹೋಗಲ್ಲ, ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಇರ್ತೀನಿ ಅಂತಾನ. ಅಂಥದ್ರಲ್ಲಿ ನಾವು ಏನು ಮಾಡಂಗಿದ್ದು ಹೇಳಿ ನೀನೇ? ಅದಕ್ಕೆ ಏನಾರು ಮಾಡ್ಕೊಳ್ಳಿ, ನೀವೇನಾರು ಕಳ್ಸ್ರೋ ಬಲವಂತದಿಂದ ನಾನು ಹಂಗೆ ಮಾಡ್ಕೊತೀನಿ ಹಿಂಗೆ ಮಾಡ್ಕೊತೀನಿ ಅಂತ ಎದುರಿಸ್ತಾನೆ ಕವ. ಹಂಗೆ ಆಡ್ದಾಗ ನಮ್ಗೆ ಭಯ ಹಾಕಿಲ್ವಾ? ಅದಕ್ಕೆ ಓಲಿ ಅಂದ್ಬಿಟ್ಟು ಸುಮ್ಮನೆ ನೀವಿ.
ಅದೇ ಕಣ, ಅದೇ ಕಡೆ ಎಲ್ಲ ಏನು ಮಾಡ್ಕಣ ನಿನಗೆ ಚಂದ ಬಡಂಗೆ ಹಿಂಗೆಲ್ಲ ಸಾಯ್ತೀನಿ ಅದು ಇದು ಎದುರ್ಸ್ಕೊಂಡು ನೀನು ಹೋಗ್ಬೇಕು ತಾನೆ ನೋಡಕ್ಕೆ. ನೋಡ್ಬಿಟ್ಟು ಇದ್ದೆ ಅಲ್ಲೊಂದು ವಾರ ಇಲ್ಲೊಂದು ವಾರ ಇತ್ಕೊಂಡು ಹೋಗು. ನಿನ್ನ ಕೆಲಸ ಮಾಡ್ಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ಬೇಕಾದ್ರೆ ಸಂಪಾದನೆ ಮಾಡಿ ಮಡ್ಗವ್ರೆ ಅವರು, ಎಷ್ಟು ಚೆನ್ನಾಗಿರ್ಬೋದು ಗೊತ್ತಾ?
ಇಲ್ಲ ಕಣ್ಕುಸೆ, ನನಗೆ ಅಲ್ಲಿ ಹೋಗಕ್ಕೆ ಇಷ್ಟ ಹಾಕಿಲ್ಲ ಹಾಕು, ನನಗೆ ಇಲ್ಲಿರೋಕ್ಕೆ ಚಂದ. ನಾನು ನೋಡ್ತಾ ನಾಳೆ ಹೋಯ್ತೀನಲ್ಲ, ಏನಾರೇ ಇರಕ್ಕೆ ಮನ್ಸು ಬಂದ್ರೆ ಒಂದು 2 ದಿವಸ ದುಡ್ಡು ಬರ್ತೀನಿ.
ಇರೋಣ ಇರು ನೋಡು, ನಾನು ಹೇಳ್ತೀನಿ ಕೇಳು. ನೋಡು, ಎಲ್ಲೋ ಇಲ್ಲಿ ಇರ್ತಾಳೆ ಇರ್ತಾನೆ ಅಂದ್ಬಿಟ್ಟು ಹಿಂಗೆ ಅಂತಾಳೆ ಅಂತ ಅನ್ಕೋಬೇಡ. ನೀನು ಯಾವತ್ತಿದ್ರು ನನ್ನ ಸ್ವಂತ ಅಣ್ಣನೇ, ಅಪ್ಪ ಅಮ್ಮ ನಿನ್ನ ಮಗನೇ ಆಯ್ತಾ. ಅದರಲ್ಲಿ ಯಾವುದೇ ಥರದಲ್ಲಿ ಬದಲಾವಣೆ ಆಯ್ಕಿಲ್ಲ. ಇಲ್ಲ ಆಸ್ತಿ ಬರ್ತಾನೆ ಬದುಕು ಬರ್ತಾನೆ ಅಂದ್ಬಿಟ್ಟು ಕಲ್ಸೋಕ್ಕೆ ತಪ್ಪಕ್ಕೆ ನೋಡ್ತಾಳೆ ಅಂತ ಮಾತ್ರ ಅನ್ಕೊಳಕ್ಕೆ ಹೋಗ್ಬೇಡ ನೀನು. ಯಾಕೆಂದರೆ ನಿನಗೆ ಈ ಆಸ್ತಿ ಬದುಕು ಏನಿದ್ರು ಮನೆ ಆಸ್ತಿ ಏನಿದ್ರು ಅದು ನಿನಗೆ ಸಲ್ತದೆ ಹೊರತು ನನಗಂತೂ ಬೇಡ. ನನಗೆ ನಾನು ಕೇಳೋದು ಇಲ್ಲ, ನಾನು ಇಸ್ಕೊಳ್ಳೋದು ಇಲ್ಲ, ನನಗೆ ಬೇಡಕ್ಕೂ ಬೇಡ.
ಅಯ್ಯೋ, ಯಾವ ಆಸ್ತಿಯಾ? ನನಗೆ ಯಾವ ಆಸ್ತಿನೂ ಬೇಡ, ಏನು ಬೇಡ, ನೀನೇ ಮಾಡ್ಕೊ, ನೀನೇ ಚೆನ್ನಾಗಿರೋ, ನನಗೆ ಬೇಡಕತ್ತ. ನನಗೆ ನಮ್ಮ ಅವ್ವ ಅಪ್ಪನ ಪ್ರೀತಿ ಬೇಕು ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ.
ಹಂಗೆ ಅನ್ಕೊಂಡು ಅವ್ರನ್ನ ಎತ್ತೋರ್ನ ಅಯ್ಯಪ್ಪ ಅನ್ಸೋದು ಸರಿ ಅದದ? ಹೋಗು, ಗೊತ್ತಾ ಗೊತ್ತಿಲ್ದಾನೆ ಹಣೆ ಬರೀತೆ ಇಷ್ಟ ಆಯಿತು. ಇನ್ಮೇಲಾರೆಯ ಎಲ್ಲ ಕೊಟ್ಟು ಚೆನ್ನಾಗಿರೋದು ಕಲಿ ನೀನು.
ಹ್ಞೂ ಸರಿ ಕವ, ಆಯಿತು. ಭಾವ ಚೆನ್ನಾಗಿದ್ದ?
ಹ್ಞೂ ಚೆನ್ನಾಗವ್ರೆ.
ಕರ್ಕೊಬರ್ಬೇಕು ಸೇ?
ಕರ್ದೆ ಕಣಪ್ಪ, ಕರ್ದೆ. ಅವರು ಕೆಲಸ ಅದೇ ಬರ್ತೀನಿ ಇನ್ನೊಂದ್ಸತಿ ಹೋಗ್ಕಾಯ್ತದೆ ಓದ್ ಬರೋಗು ಅಂತ ಕಳ್ಸಿದ್ರು.
ಹ್ಞೂ ಸರಿ ಆಯಿತು, ಇರು ಬಾರ್ತತೀನಿ.
ಅಯ್ಯೋ ಇಲ್ಲ ಬೇಡ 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 ಏನು ಬೇಡ.
ಏ ಇರು ತತ್ತೀನಿ.
ಹಿಂಗೆ ಕವ ಹಿಂಗೆ ಹೋಗಿಲ್ಲ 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 ಅಂತಾನಲ್ಲ, ಇನ್ನೇನು ಮಾಡ್ದೆ? ಕತ್ತಿಡ್ತಳ್ಳಂಗಿದ್ದ ಕುಸೆ ಹಿಂಗೆ ಆತನ ಕಣ, ಏನು ಮಾಡೋದು? ಹಂಗಲ್ಲ ಕಣಮ್ಮ ಅಪ್ಪ, ಅವನೇನೋ ಹೇಳ್ತಾನೆ ಅಂದ್ಬಿಟ್ಟು ನೀವು ಇರ್ಸ್ಕೊಬಿಟ್ರೆ ಸರಿ ಬಂದದ. ಜೊತೆಲಾರು ಹೋಗಿ ಕರ್ಕೊಂಡು ಹೋಗಿ ತೋರ್ಸ್ಕೊ ಬರ್ಬೇಕು ತಾನೆ. ಅಯ್ಯೋ ಅತ್ತೆ ಕವ, ನಾವು ಹೋಗಿ ತೋರ್ಸ್ಕೊಬರ್ಮ ಅಂದ್ಬಿಟ್ಟು ಇವತ್ತೇ ಹೋಗ್ಬೇಕಾಗಿತ್ತು. ಇವು ಸಾವುಕಾರಿ ಕಾಸು ಕೊಡ್ನಿವಲ್ಲ, ಅದಕ್ಕೆ ನಾಳೆ ಕರೆ ಓಟ್ ಬರಮ ಅನ್ಕೊಂಡು ಎಲ್ಲ ಮಾತಾಡ್ಕೊಂಡಿನಿ ಕವ. ನಾಳೆಗೆ ಹೋಯ್ತೀವ. ಜಾಸ್ತಿ ಅವನ್ನ ಹಚ್ಕೋಬೇಡಿ ನೀವು. ಓಲಿ ಪಾಪ, ಅವ್ರು ಎಷ್ಟು ಆಸೆ ಮಾಡ್ತಾರೆ.
ಅಯ್ಯೋ ಪಾಪ, ಭಾಳ ಒಳ್ಳೆ ಜನ ಕವ ಮಾತ್ರ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಜನ. ಬಿದ್ದೇ ಸಾಯ್ತಾರ, ಹೋದ್ರು ಅಷ್ಟೇಯ, ಇಲ್ಲಿ ಬಂದಾಗಲೂ ಅಷ್ಟೇಯ. ಅಷ್ಟೊಂದು ಹಿಂಸೆ ಮಾಡಿದ್ರು ಕಣ್ಕುಸೆ, ಈ ಬಡಿದ ಹೋಗೋಕೆ ಒಪ್ಪಲ್ಲ ಹಾಕು. ಅವ್ರ ಅಮ್ಮ ಅವ್ರ ಅಮ್ಮ ಅನ್ಕೊಂಡು ಅಮ್ಮನ ಹಂಚ್ಕೊಂಡು ಕೂತವನ, ಅವ್ನು ಹೋದಂಗಾಯ್ತಾ. ಅದಕ್ಕೆ ಪಾಪ ಅವ್ರಿಗೂ ಮೋಸ ಮಾಡೋ ಬುದ್ಧಿ ನಮ್ಗೆ ಬ್ಯಾಡ ಕಣ್ಕುಸೆ. ಎಷ್ಟೇ ಆದರೂ ಅವ್ರ ಮಗ ಹೊರ್ತು ನಾವು ಸಾಕಿರ್ಬೋದು, ನಮ್ಮ ಮಗ ಕದ್ದ ನಮ್ಮನ್ನ ಹಚ್ಕೊಂಡವನ ನಾವು ಹಚ್ಕೊಂಡಿವಿ, ನಮಗೂ ಅವ್ನು ಬಿಟ್ಬಿಟ್ಟಿರೋಕ್ಕಾಗಿಲ್ಲ ಕಣ್ಕುಸೆ. ನೀನು ಕುಟ್ ನಿಜ ಹೇಳ್ಬೇಕು ಅಂದ್ರೆ ನಮ್ಗೆ ಅವ್ನು ಬಿಟ್ಬಿಟ್ಟು ಹಂಗಿರೋದು, ಅವ್ನು ಹೊಂಟೋದ್ರ ಅಂತ. ನಿಜವಾಗ್ಲೂ ಅವತ್ತು ನಿಮ್ಮವ್ವ ಉಂಟಾನೆ ಮನ್ಗಿದ್ಲು, ಅವ್ನು ಹೊಂಟೋದ್ನ ಕರ್ಕೊಂಡೋದ್ರು ಪೊಲೀಸ್ನವ್ರು ಬಂದು. ಇವಳು ಊಟನೂ ಉಂಡಂಗೆ ಹಸ್ಕ ಮನ್ಗಿದ್ಲು. ಯಾಕೋ ಮಾರ್ನಾಗೆ ಬಂದ್ಬಿಟ್ಟವ, ಬರೋ ಗಂಟ ಊಟ ಊಟಿಲ್ಲ ಕುಸೆ. ಇವಳ್ದು ಅರ್ಥ ನನ್ಗೆ ನಿಮ್ದ್ಯಾಗ ಇವಳು ಉಣ್ಕೊ ತಿನ್ಕೊಂಡಿದ್ಬಿಟ್ರೆ ಅವನ್ನ ಅದ್ರಸಿ ಕಳಿಸ್ತೀನಿ ನಾನು. ಇವಳೇ ಇರಕ್ಕಿಲ್ವಲ್ಲ, ಹೆಂಗೆ ಮಾಡೋದು ನಾನು?
ಮಾಮ ನಿಂಗೆ ಬುದ್ಧಿರೋ ನಿನಗೆ ಹೆಂಗಾಡ್ತೀನಿ ನೋಡಿ ನೀನು. ಅಲ್ಲ ಕನ್ಕೂಸೆ, 25 ವರ್ಷದ ಸಾಕಿರೋ ಮಗನ ಇವತ್ತು ಬಂದ್ಬಿಟ್ಟು ಬೇರೆ ಯಾರೋ ನಾನು ಕೂಸು ಕೊಡು ಅಂತ ಅಂದ್ಬಿಟ್ರೆ ಕೊಟ್ಬಿಡಕ್ಕದ್ದವ ಏಕ್ತಮು. ಒಂಚೂರು ಧೈರ್ಯ ತಗೊಂಡು ನಾನು ಕೊಡಬೇಡ್ದ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ಕನ್ಕುಸೆ, ಒಂಥರ ಗಾಬರಿ ಆದಂಗೆ ಆಗೋಯ್ತಾ. ಅಯ್ಯೋ, ಅವರು ಬಂದ ತಕ್ಷಣ ಅಪ್ಪ ಆಚೆ ಮುಂಚೆ ಒಂದಿನ ಮುಂಚೆಗೆ ಹೇಳಿತು, ಆದ್ರೆ ಇಷ್ಟು ಬಿರು ಬರ್ತಾರ ಅಂತ ನಾನು ಕನ್ಸು ಮನ್ಸಲ್ಲ ಅನ್ಕೊಂಡಿದ್ದಿಲ್ಲ. ಬಂದ ತಕ್ಷಣ ಈ ಮಗನ ಕಳ್ಕೊಬೇಕಲ್ಲ, ನನ್ನ ಮಗನ ನಾನು ದೂರ ಮಾಡ್ಕೋಬೇಕಲ್ಲ ಅನ್ಕೊಂಡು ಹೊಸಿ ಯತ್ನೆ ಆಗಿಲ್ಲ ಕರ್ಕುಸೆ. ಆ ಪಾಟಿ ಯತ್ನೆ ಆಯಿತು. ಸ್ವಾರ್ಥಿಂಗ್ ಲೆಕ್ಕ ಹಾಕ್ಬಾರ್ದು ಕಣಮ್ಮ ಯಾರೇ ಆದ್ರೂ. ನಮ್ಮ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ರು ನೆಮ್ಮದಿ ಹಾಳು ಮಾಡೋದ್ರಲ್ಲಿ ಎಷ್ಟು ಸರಿ ಹೇಳು. ಮೊದಲು ಕರ್ಕೊಂಡೋಗಿ, ಸಿಕ್ಕಿಲ್ಲ ಇಲ್ಲೇ ಇರಲಿ, ಕರ್ಕೊಂಡು ಹೋಯ್ತಾ ಬರ್ತಾ ಇರಿ ಪಾಪ. ಅವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು ಅಲ್ವಾ? ಹ್ಞೂ, ನಾಳೆ ಕರ್ಕೊ ಹೋಯ್ತೀವಿ ಕವ, ನೀನು ಬಾ. ಹೋಗದ ಹೋಗ್ಬಿಟ್ಟು ಬರೋಕ್ಕಾಯ್ತದ? ಇಲ್ಲ, ನನಗೆ ನಾಳೆ ಹೋಗ್ಬೇಕು, ಬೆಳಿಗ್ಗೆನೇ ಎದ್ದು ಡ್ಯೂಟಿಗೆ ಹೋಗ್ಬೇಕು.
ಇರ್ಕುಸೆ, ನಿನ್ನ ಗಂಡ ವ್ಯಾಪಾರ ಚೆನ್ನಾಗಿ ಮಾಡಿದ್ರ ಇತ್ತು ಉಳ್ಕೊ ನೀನು. ಕೆಲ್ಸಕ್ಕೆ ಹೋಗ್ದಾರೇನ ನೀನು? ಕೆಲ್ಸಕ್ಕೆ ಹೋಗಂದನ?
ಇಲ್ಲ ಕಣಪ್ಪ, ಅವರು ಈಗಲ್ಪ ಹೋಯ್ತಿರೋದು, ಆಗ್ಲಿಂದ ಹೋಯ್ತಿದ್ರು ಕೆಲಸಕ್ಕೆ ಬಿಟ್ಬಿಟ್ಟಿದ್ರು ಕೆಲಸವ. ಈಗ ಒಂದು ತಿಂಗಳಿಂದ ಹೋಯ್ತಾವ್ರೆ. ಅವ್ರಂಗೆ ಅಂತವ್ರೆ, ಏನು ಆಯ್ಕಿಲ್ಲ ಸುಮ್ಮನೆ ತಗೆ, ನಾನು ಅಂಗಡಿ ಪಂಗಡಿ ಬರೋ ದೂರ ಆಯ್ತದೆ, ಸುಮ್ಮನೆ ಮನೇಲಿ ಊಟ ಸರಿಯಾಗಿ ಊಟ ಅಡುಗೆ ಮಾಡ್ಕೊಡಕ್ಕಾಯ್ತಲ್ಲ ಕಣಪ್ಪ. ಈಗ ಬೆಳಿಗ್ಗೆ ಸಾಂಬಾರು ಮಾಡಿದ್ರೆ ಮಧ್ಯಾಹ್ನ ಅದನ್ನೇ ತಿನ್ನಬೇಕು, ರಾತ್ರಿ ಅದನ್ನೇ ತಿನ್ನಬೇಕು. ಸಾಕಾಗಿ ಬೇಕಾಗಿ ಬಂದಾಗ ಅಡುಗೆ ಮಾಡೋಕ್ಕೂ ಮನ್ಸು ಬರೋಕಿಲ್ವಾ? ಅದಕ್ಕೆ ಅವರು ನಾನು ಸಂಪಾದನೆ ಮಾಡಿದ್ರೆ ಸಾಕು, ನೀನು ಬೇರೆ ಏನೋದಿ ಹೋಗತ್ತಾಗೆ ಸುಮ್ಮನೆ ಆರಾಮಾಗಿ ಮನೇಲಿರು ನೀನು ಅಡುಗೆ ಗಿಡ್ಗೆ ಮಾಡ್ಕೊಂಡು, ನಾನು ಹೋಯ್ತೀನಿ ಅಂತಾರೆ ಕಣಪ್ಪ. ನಾನು ಏಕ್ ಬಿಡ್ಬೇಕಲ್ಲ ಅಂತ ಆಡ್ತೇನೆ, ನೋಡ್ತೀನಿ. ನಾನುವೇ ತೀರ್ಮಾನ ತಗೊಂಡೀನಿ. ಇದೊಂದು ತಿಂಗಳು, ಇನ್ನು 15 ದಿವಸ ಮುಗಿದ್ರೆ ತಿಂಗಳು ಮುಗೀತದೆ. ಮುಗಿದ್ಮೇಲೆ ಅವತ್ತ ಬುಟ್ಟೆ ಬಿಟ್ಬಿಟ್ಟು ಮನೇಲಿ ಭಂಗ ಮಾಡ್ಕೊಂಡಿರ್ತೀನಿ, ಅಡುಗೆ ಗಿಡ್ಗೆ ಮಾಡ್ಕೊಂಡು ಅವ್ರಿಗೆ.
ಅಯ್ಯೋ, ಅವ್ರು ಮಾಡೋದು ಸಾಕು ಬಿಡು, ಸುಮಾರಾಗ ಅದ್ದ.
ಹ್ಞೂ, ದಿವಸಕ್ಕೂ 1,000 1,500 ಉಳಿತದೆ ಕಣಪ್ಪ ಖರ್ಚು ಕಲ್ದಿ.
ಅಯ್ಯೋ ಸಾಕು ಬಿಡು, ಸುಮ್ಮನೆ ಅಡ್ಡ ದಿಡ್ಡಿ ಖರ್ಚು ಮಾಡ್ಕೊಬೇಡಿ ಕವ. ದುಡ್ಡಿದ್ದ ಖರ್ಚು ಮಾಡ್ಕೊಬಿಟ್ರೆ ಇಲ್ದ ಹೋದಾಗ ಪರದಾಟ ಪರದಾಟ ಕೂತ್ಕೋಬೇಕಾಯ್ತದ. ಅದೇನು ಹುಷಾರಾಗಿ ಖರ್ಚು ಮಾಡ್ಕೊಂಡು ಹೋಗಿ.
ಅಯ್ಯೋ, ನಾ ಅವರು ಭಾಳ ಇದಕ್ಕೆ ಸುಮ್ಕಿರಪ್ಪ. ಅವ್ರೇ ನಂಗೆಲ್ಲ ಆಡದಿಡಿ ಯಾವ್ದು ಖರ್ಚು ಮಾಡೋರು, ಏನು ಕುಡ್ದಾರ ಬಿಡಿಸಿದಾರ ಯಾವುದು ಇಲ್ಲ ಯಾಬಿಟ್ಟು ಅವ್ರು ಯಾವ್ದ್ರಲ್ಲೂ ಇದು ಮಾಡೋಕ್ಕಿಲ್ಲ.
ಏನೋ ಕುಸ, ನೀನು ಅಚ್ಚುಕಟ್ಟಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣ.
ಸರಿ ಆಯಿತು, ಮೊದಲು ಅಣ್ಣನ ಕರ್ಕೊಂಡೋಗಿ ಪಾಪ, ಅವ್ರು ತೋರ್ಸ್ಕೊ ಬನ್ನಿ ಅವ್ರಿಗೆ. ನೀವು ಹೋಗ್ಬಿಟ್ಟು ಹೋಗ್ಬಿಟ್ಟು ಚೆನ್ನಾಗಿರ್ತಪ್ಪ ಪಾಪ, ಒಳ್ಳೆ ಜನ ಕತೆ ಅವರು, ಅವರೆಲ್ಲ ಭಾಳ ಒಳ್ಳೆ ಜನ.
ಹೋಯ್ತೀವಿ ಕವ, ನಾಳೆಗೆ ಹೋಯ್ತೀವಿ ಕಣ, ಸುಮ್ಕಿರು. ಹೋಗು, ಊಟ ಗೀಟ ಮಾಡೋಗು.
ಬಾ ಕೊಸೆ, ಬಾ, ಕೈ ತೊಳ್ಕೊ ಬಾ, ಊಟ ಮಾಡುವೆ. ಹ್ಞೂ ಸರಿ ಅಮ್ಮ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.